ಕರ್ನಾಟಕ ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರಿಗೆ ರಾತ್ರೋರಾತ್ರಿ ಹೊಸ ಆದೇಶ ಹೊರಡಿಸಿ ರಾಜ್ಯ ಸರ್ಕಾರದಿಂದ ಬಿಗ್ ಶಾಕ್ ನೀಡಲಾಗಿದೆ. ಇಲ್ಲಿಯವರೆಗೂ gruhalakshmi ಹಣ ಮಹಿಳೆಯರ ಖಾತೆಗೆ ಬಂದು ತಲುಪಿತ್ತು. ಒಟ್ಟು 11 ಕಂತುಗಳ ಹಣ ಮಹಿಳೆಯರ ಖಾತೆಗಳಿಗೆ ಜಮೆಯಾಗಿದೆ. ಆದರೆ ಇನ್ಮುಂದೆ ಇಂತಹ ಮಹಿಳೆಯರ ಖಾತೆಗಳಿಗೆ ಹಣ ಬರೋದಿಲ್ವಂತೆ. ರಾಜ್ಯ ಸರ್ಕಾರವು ಗೃಹಲಕ್ಷ್ಮಿಯರಿಗೆ ಹಣ ಹೊಂದಿಸಲು ಹರಸಾಹಸವನ್ನೇ ಪಡ್ತಾ ಇದೆ. ಅಲ್ಲದೆ ಮೇಲಿಂದ ಮೇಲೆ ದಿನಕ್ಕೊಂದು ಹೊಸ ನಿಯಮಗಳನ್ನು ಜಾರಿಗೊಳಿಸ್ತಾ ಇದೆ. ಇನ್ನು ಈಗ gruhalakshmi ಯೋಜನೆಯ ಹಣ ಬರೋದು ಯಾಕೆ ತಡವಾಗ್ತಿದೆ ಅಂದ್ರೆ, ಕೆಲವೊಂದಷ್ಟು ಮಹಿಳೆಯರ ಹೆಸರುಗಳನ್ನ ಯೋಜನೆಯಿಂದ ಹೊರಗಿಡಲು ಎಲ್ಲ ಮಹಿಳೆಯರ ಹೆಸರು ಹಾಗೂ ಡೇಟಾಗಳನ್ನ ಮರುಪರಿಶೀಲನೆ ಮಾಡಲಾಗ್ತಿದೆ. ಹೊಸ ಮಾಹಿತಿಯ ಪ್ರಕಾರ ಇಂತಹ ಮಹಿಳೆಯರ ಹೆಸರುಗಳನ್ನ ಡಿಲೀಟ್ ಮಾಡಲಾಗ್ತಿದೆ. ರಾಜ್ಯದಲ್ಲಿ ಇಲ್ಲಿಯವರೆಗೂ 11 ಕಂತುಗಳ ಹಣವನ್ನು ಪಡೆದ ಎಲ್ಲ ಮಹಿಳೆಯರಿಗೆ ಇನ್ಮುಂದೆ ಯೋಜನೆಯ ಹಣ ದೊರೆಯೋದಿಲ್ಲ. ರಾಜ್ಯ ಸರ್ಕಾರದಿಂದ ಇಂಥ ಮಹಿಳೆಯರ ಹೆಸರುಗಳನ್ನ ಫಲಾನುಭವಿ ಪಟ್ಟಿಯಿಂದ ಹೊರಗಿಡಲಾಗಿದೆ. ಹಾಗಾಗಿ gruhalakshmi ಯೋಜನೆಯ ಮಹಿಳೆಯರು ಈ ವಿಡಿಯೋವನ್ನ ಕೊನೆವರೆಗೂ ನೋಡಬೇಕು ಹಾಗೂ ಎಂತಹ ಮಹಿಳೆಯರಿಗೆ ಹಣ ಸಿಗೋದಿಲ್ಲ, ಯಾಕೆ ಸಿಗೋದಿಲ್ಲ ಹಾಗೂ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಮಹಿಳೆಯರ ಖಾತೆಗೆ ಜಮೆ ಆಗುತ್ತೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಸುಳ್ಳು ಮಾಹಿತಿ ನೀಡಿ ಬಿಪಿಎಲ್ ಕಾರ್ಡು ನೀಡಿ gruhalakshmi ಯೋಜನೆಯ ಹಣ ಪಡೆದುಕೊಳ್ತಿರುವ ಮಹಿಳೆಯರಿಗೆ ಇನ್ಮುಂದೆ gruhalakshmi ಹಣ ಸ್ಥಗಿತವಾಗಲಿದೆ. ಗೃಹಲಕ್ಷ್ಮಿಯರಿಗೆ ಯೋಜನೆಗೆ ಸಂಬಂಧಪಟ್ಟಂತೆ ಹೊಸ ಆದೇಶ ಹೊರಬಿದ್ದಿದ್ದು, ಕೆಲ ಮಹಿಳೆಯರಿಗೆ ಇನ್ಮುಂದೆ gruhalakshmi ಯೋಜನೆಯ ಹಣ ಸಿಗೋದಿಲ್ಲ. ಕಾರಣ, ರಾಜ್ಯಾದ್ಯಂತ ಅನರ್ಹ ಬಿಪಿಎಲ್ ಕಾರ್ಡು ರದ್ದು ಮಾಡೋದಕ್ಕೆ ರಾಜ್ಯ ಸರ್ಕಾರ ನಿರ್ಧರಿಸಿದೆ. ರಾಜ್ಯದಲ್ಲಿ 4,37,23,911 ಜನರು ಬಿಪಿಎಲ್ ಕಾರ್ಡಿನ ಸೌಲಭ್ಯವನ್ನು ಪಡಿತಾ ಇದ್ದು, 80% ಕುಟುಂಬಗಳು ಬಿಪಿಎಲ್ ಅಡಿಯಲ್ಲಿ ಇವೆ. ಇನ್ನು 1.27 ಕೋಟಿ ಬಿಪಿಎಲ್ ಕುಟುಂಬಗಳಿವೆ. ಹೊಸ ಕಾರ್ಡ್ಗಳಿಗೆ 2.95 ಲಕ್ಷ ಅರ್ಜಿ ಬಾಕಿ ಇದೆ. ನೀತಿ ಆಯೋಗದ ಪ್ರಕಾರ ರಾಜ್ಯದಲ್ಲಿ ಬಡವರ ಸಂಖ್ಯೆ ಕಡಿಮೆಯಾಗಿದ್ದು, ಬಿಪಿಎಲ್ ಕಾರ್ಡ್ ಕಡಿಮೆಯಾಗದಿರಲು ಕಾರಣ ಏನು? ಈ ಕುರಿತಂತೆ ಪರಿಶೀಲನೆ ನಡೆಸಿ ಅನರ್ಹರನ್ನ ಕೈಬಿಡುವ ಕಾರ್ಯ ನಡಿಬೇಕಿದೆ. ಇದೇ ರೀತಿ ಮೃತ ಸದಸ್ಯರ ಹೆಸರನ್ನ ತೆಗೆದುಹಾಕುವ ಪ್ರಕ್ರಿಯೆ ಕೂಡ ತ್ವರಿತಗೊಳಿಸಬೇಕು ಅಂತ cm siddaramaiah ತಿಳಿಸಿದ್ದಾರೆ. ಇನ್ನು gruhalakshmi ಯೋಜನೆಗೆ ಮುಖ್ಯವಾಗಿ ಬಿಪಿಎಲ್ ಕಾರ್ಡ್ ಕಡ್ಡಾಯ. ಹೀಗಾಗಿ ಬಿಪಿಎಲ್ ಕಾರ್ಡ್ ರದ್ದಾದ್ರೆ gruhalakshmi ಯೋಜನೆಯ ಹಣ ಕೂಡ ರದ್ದಾಗುತ್ತಂತೆ.